ಭಾಷಾಭ್ಯಾಸ ಎಷ್ಟು ಸರಳನ? ಈ ವ್ಯಾಕರಣಾಂಶಗಳಲ್ಲಿ ಇವೇನಾ ಬರೋದು? ಎಲ್ಲ ವ್ಯಾಕರಣಾಂಶಗಳನ್ನು ಓದೋದು ಬೇಡವಾ? ಇದು ಕೇವಲ ಕಾಲ್ಪನಿಕ ಮಾತುಗಳ ಅಥವಾ ಪರೀಕ್ಷಾ ಮಂಡಳಿಯ ಸೂಚನೆಗಳ? ಹಾಗಾದರೆ ಆ ಸೂಚನೆಗಳಲ್ಲಿ ಏನೇನಿದೆ? ಈ ವ್ಯಾಕರಣಾಂಶಗಳು ಖಂಡಿತ ಬಂದೇ ಬರ್ತಾವ? ಎಲ್ರಿಗೂ ಹೆಚ್ಚು ಗೊಂದಲ ಆಗಿರೋದೇ ಯಾವ ಪ್ರಬಂಧ ಕೊಡ್ತಾನೆ, ಯಾವುದನ್ನು ನಾವು ಕಲಿಯೋದು, ಹೇಗೆ ಬರೆಯೋದು, ಪ್ರಬಂಧಗಳನ್ನು ಹೇಗೆ ಸಂಗ್ರಹಿಸೋದು, ಎರಡು ವಿನ್ಯಾಸದ ಪತ್ರಲೇಖನದಲ್ಲಿ ಯಾವುದನ್ನು ಬರೆದ್ರೆ ಉತ್ತಮ? ನಮನಗಳು ಸಮಸ್ತರಿಗೂ. ನೀನೊಬ್ಬ ಸೋಮಾರಿಯಾದರೆ ಅದು ಆ ಕ್ಷಣದ ನಿನ್ನ ಸುಖಕ್ಕೆ, ನೀನೊಬ್ಬ ಶ್ರಮ ವಹಿಸಿದರೆ ಇದು ನಿನ್ನ ಹಾಗೂ ನಿನ್ನವರ ಉಜ್ವಲ ಭವಿಷ್ಯದ ಹಿತಕ್ಕೆ ಎಂಬ ಹಿರಿಯರ ಮಾತುಗಳನ್ನ ತಮ್ಮಗಳ ಚಿತ್ತದಲ್ಲಿ ಬಿತ್ತರಿಸ್ತಾ, ಕಳೆದ ಸಂಚಿಕೆಯಲ್ಲಿ ಪದ್ಯ, ಗದ್ಯ, ದೀರ್ಘ ಗದ್ಯದ ಅಂಕವಾರು ಮಾಹಿತಿಗಳನ್ನ ತಿಳಿಸಿದ್ದೆ. ಈ ಪ್ರಸಕ್ತ ಸಂಚಿಕೆಯಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಕೆಲವು ಮುಖ್ಯ ವಿಚಾರಗಳನ್ನು ಗಮನಿಸೋಣ. ವ್ಯಾಕರಣ ಅಂದರೆ ಭಾಷೆಯ ರಚನಾ ನಿಯಮವನ್ನು ತಿಳಿಸುವ ಶಾಸ್ತ್ರ. ಭಾಷೆಗೆ ನಿಯಮ ಇರುವ ರೀತಿಯಲ್ಲೇ ದ್ವಿತೀಯ PUC ವಾರ್ಷಿಕ ಪರೀಕ್ಷೆಯಲ್ಲಿ ಭಾಷಾಭ್ಯಾಸಕ್ಕೆ ಸಂಬಂಧಿಸಿದಂತೆ ಕೆಲವು ಸೂಚನೆಗಳನ್ನು ತಿಳಿಸಿದೆ. ಈ ಸೂಚನೆಗಳು ಬಹಳ ಮುಖ್ಯವೂ ಹಾಗೂ ಸಮಯ ನಿಯೋಜನೆಗೆ ಅತ್ಯಂತ ಉಪಯೋಗಕಾರಿಯಾಗಿರ್ತಕ್ಕಂಥದ್ದು. ಆ ಸೂಚನೆಗಳು ಯಾವುವು ಅಂತೀರಾ? ಹಾಗೆ ಗಮನಿಸಿ. ಸಮಾನಾರ್ಥಕ ಪದಗಳು ಅಥವಾ ನಾನಾರ್ಥ ಇವೆರಡರಲ್ಲಿ ಒಂದನ್ನು 2 ಅಂಕಗಳಿಗೆ ನೀಡಲಾಗ್ತದೆ. ನೆನಪಿರಲಿ, ಸಮಾನಾರ್ಥಕ ಪದಗಳು, ನಾನಾರ್ಥ ಇವೆರಡರಲ್ಲಿ ಒಂದು ಪ್ರಶ್ನೆ ಬಂದೇ ಬರ್ತದೆ 2 ಅಂಕಕ್ಕೆ. ನಂತರ ಕ್ರಿಯಾಪದದ ಧಾತು ಅಥವಾ ಕಾಲಸೂಚಕ ಪ್ರತ್ಯಯ ಅಥವಾ ನಿಷೇಧಾರ್ಥಕ ರೂಪ, ಈ ಮೂರರಲ್ಲಿ ಒಂದನ್ನು 2 ಅಂಕಗಳಿಗೆ ಕೇಳ್ತಾನೆ. ಸ್ಮರಿಸ್ಕೊಳ್ಳಿ, ಈ ಮೂರೂ ಪ್ರಶ್ನೆಗಳಲ್ಲಿ ಯಾವುದಾದರೂ ಒಂದು ಪ್ರಶ್ನೆಯನ್ನು 2 ಅಂಕಕ್ಕೆ ಕೇಳಲಾಗ್ತದೆ. ತರುವಾಯ ನುಡಿಗಟ್ಟು ಅಥವಾ ದ್ವಿರುಕ್ತಿ ಇವೆರಡರಲ್ಲಿ ಒಂದು ಪ್ರಶ್ನೆಯನ್ನು 2 ಅಂಕಗಳಿಗೆ ಕೇಳಲಾಗ್ತದೆ. ನೆನಪಿರಲಿ, ನುಡಿಗಟ್ಟು ಅಥವಾ ದ್ವಿರುಕ್ತಿ ಇವೆರಡರಲ್ಲಿ ಒಂದು ಪ್ರಶ್ನೆಯನ್ನು ವಾಕ್ಯ ಮಾಡಲಿಕ್ಕೆ 2 ಅಂಕಕ್ಕೆ ಕೇಳಲಾಗ್ತದೆ. ಇಲ್ಲಿಂದ ನೀವು ಬಹಳ ಮುಖ್ಯವಾಗಿ ಗಮನಿಸಲೇಬೇಕು, ಯಾಕೆಂದರೆ ಈಗ ಹೇಳ್ತಕ್ಕಂತಹ ವ್ಯಾಕರಣಾಂಶಗಳು ಬರಬಹುದು ಅಲ್ಲ, ಬರುತ್ತದೆ. ಗುಣವಾಚಕ ಬಂದೇ ಬರ್ತದೆ 2 ಅಂಕಗಳಿಗೆ. ತತ್ಸಮ ತದ್ಭವ ಇದೂ ಬರುತ್ತೆ 2 ಅಂಕಗಳಿಗೆ. ವಿಭಕ್ತಿ ಪ್ರತ್ಯಯ ಇದ್ದೇ ಇರುತ್ತೆ 2 ಅಂಕಗಳಿಗೆ. ಅನ್ಯದೇಶೀಯ ಪದಗಳೂ ಕೂಡ ಇರುತ್ತೆ 2 ಅಂಕಗಳಿಗೆ. ಈ ಸೂಚನೆಗಳನ್ನು ಮತ್ತೊಮ್ಮೆ ಗಮನಿಸಿ. ಗುಣವಾಚಕ, ತತ್ಸಮ ತದ್ಭವ, ವಿಭಕ್ತಿ ಪ್ರತ್ಯಯ, ಅನ್ಯದೇಶೀಯ ಪದ ಈ 4 ವ್ಯಾಕರಣಾಂಶಗಳು ಭಾಷಾಭ್ಯಾಸ ವಿಭಾಗದಲ್ಲಿ ಕಡ್ಡಾಯವಾಗಿ ಇದ್ದರೆ ಉಳಿದ ವ್ಯಾಕರಣಾಂಶಗಳು ಪ್ರಶ್ನೆ ಪತ್ರಿಕೆ ಸಿದ್ಧಪಡಿಸುವವರ ಯೋಜನೆಯ ಅನುಸಾರ ಬರ್ತದೆ. ಈ 7 ವ್ಯಾಕರಣಾಂಶದ ಪ್ರಶ್ನೆಗಳಲ್ಲಿ ಯಾವುದಾದರೂ 6 ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಈ ಎಲ್ಲ ವ್ಯಾಕರಣದ ಪ್ರಶ್ನೆಗಳು ಭಾಷಾಭ್ಯಾಸ ಪುಸ್ತಕ ಪಲ್ಲವದಲ್ಲಿರುವ ಅಥವಾ ಪಠ್ಯಪುಸ್ತಕದ ಪ್ರತಿ ಪಾಠದ ಕೊನೆಯಲ್ಲಿ ಭಾಷಾಭ್ಯಾಸ ಭಾಗದಲ್ಲಿರುವ ಪ್ರಶ್ನೆಗಳನ್ನು ಆರಿಸಿ ಕೇಳಲಾಗ್ತದೆ. ಅಂದರೆ ಪ್ರತಿ ಪದ್ಯ ಗದ್ಯ ಮುಗಿದ ಬಳಿಕ ಭಾಷಾಭ್ಯಾಸದ ಪ್ರಶ್ನೆಗಳು ಅಂತ ನೀಡಲಾಗಿದೆಯಲ್ಲ, ಅವುಗಳನ್ನು ಹಾಗೂ Nimma kannada ವರ್ಕ್ ಬುಕ್ನಲ್ಲಿರ್ತಕ್ಕಂತಹ ಪ್ರಶ್ನೆಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ತಮ್ಮಗಳ ಹತ್ರ ಅಷ್ಟೊಂದು ಸಮಯ ಇಲ್ಲ ಅಂದರೆ ಈ ವ್ಯಾಕರಣಾಂಶಗಳನ್ನು ಹಾಗೂ ಪ್ರತಿ ಪದ್ಯ ಪಾಠದ ಕೊನೆಯಲ್ಲಿರ್ತಕ್ಕಂತಹ ವ್ಯಾಕರಣದ ಪ್ರಶ್ನೆಗಳನ್ನು ಮತ್ತು ಉತ್ತರಗಳನ್ನು ಸಂಗ್ರಹಿಸಿ PDF ಮಾಡಿ ಬಯೋದಲ್ಲಿ ಹಾಕಿರ್ತೀನಿ. ಅವಶ್ಯಕವಿದ್ದವರು ಉಪಯೋಗಿಸ್ಕೊಳ್ಳಿ. ಇನ್ನು ಪ್ರಬಂಧದ ವಿಚಾರಕ್ಕೆ ಬರೋಣ. ಎಲ್ರಿಗೂ ಹೆಚ್ಚು ಗೊಂದಲ, ಪ್ರಬಂಧ ಯಾವುದನ್ನು ಕೊಡ್ತಾನೆ, ಯಾವ ಪ್ರಬಂಧಗಳಿಗೆ ನಾವು ಹೆಚ್ಚು ಒತ್ತು ಕೊಟ್ಟು ಕಲ್ತ್ಕೊಳ್ಳೋದು? ಇನ್ನು ನಾನಾ ರೀತಿಯ ಅನುಮಾನಗಳು ಇದರ ಬಗ್ಗೆ ತಮಗೆ ಖಂಡಿತ ಮೂಡಿರ್ತದೆ. ಚಿಂತಿಸಬೇಡಿ. ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ತಿಳಿಸಿರುವಂತೆ ಪ್ರಬಂಧದ ಪ್ರಶ್ನೆಗಳಲ್ಲಿ ಒಂದು ಪ್ರಶ್ನೆಯನ್ನು ಭಾಷಾಭ್ಯಾಸ ಪುಸ್ತಕದಿಂದ ಆಯ್ದುಕೊಳ್ಳುವುದು, ಮತ್ತೊಂದನ್ನು ಅಭ್ಯಾಸ ಪುಸ್ತಕದಲ್ಲಿರುವ ಪ್ರಬಂಧಗಳಿಗೆ ಪೂರಕವಾಗಿರುವ ಸಮಕಾಲೀನ ವಿಷಯವನ್ನು ಕೇಳುವುದು. ಇದನ್ನು ಗಮನಿಸಿ, ಎಲ್ಲ ಹಂತದ ವಿದ್ಯಾರ್ಥಿಗಳಿಗೂ ಅನುಕೂಲವಾಗುವಂತೆ ಸುಲಭವಾದದ್ದನ್ನು ಕೊಡುವುದು. ಈಗ ತಮ್ಮೆಲ್ಲರಿಗೂ ಒಂದು ಚಿತ್ರಣ ಸಿಕ್ತು ಅನ್ಕೋತೀನಿ. ಅಭ್ಯಾಸ ಪುಸ್ತಕದಲ್ಲಿ ಇರ್ತಕ್ಕಂತಹ ಪ್ರಬಂಧಗಳಲ್ಲಿ ಒಂದನ್ನು ಆಯ್ಕೆ ಮಾಡಿಕೊಂಡು ಪ್ರಸ್ತುತ ಸಮಕಾಲೀನ ವಿಚಾರವನ್ನು ಕುರಿತು ಇನ್ನೊಂದು ಪ್ರಬಂಧವನ್ನು ಆಯ್ಕೆ ಮಾಡಿ ತಮಗೆ ಕೊಡ್ತಾರೆ. ಇಲ್ಲೇ ತಿಳಿಸಿರುವಂತೆ ಎಲ್ಲ ವಿದ್ಯಾರ್ಥಿಗಳು ಬರೆಯಬಹುದಾದ ಸರಳ ಪ್ರಬಂಧವನ್ನು ನೀಡ್ತಾರೆ. ಗೊಂದಲ ಬೇಡ. ಇವುಗಳನ್ನು ಪರಾಮರ್ಶನ ಮಾಡ್ಕೊಳ್ಳಿ. ತಾವೆಲ್ಲರೂ ಅಭ್ಯಾಸ ಪುಸ್ತಕದಲ್ಲಿರ್ತಕ್ಕಂತಹ ಪ್ರಬಂಧಗಳನ್ನ ನೋಡಿದ್ದೀರಾ, ಆದರೆ ಸಾಕಷ್ಟು ಮಂದಿ ಅದಕ್ಕೆ ಉತ್ತರವನ್ನು ಹುಡ್ಕೊಂಡಿಲ್ಲ. ಚಿಂತೆ ಬೇಡ. ಅಭ್ಯಾಸ ಪುಸ್ತಕದಲ್ಲಿರ್ತಕ್ಕಂತಹ ಪ್ರಬಂಧಗಳನ್ನ ಸಂಗ್ರಹಿಸಿ PDF ಮಾಡಿ ಇದನ್ನು ಬಯೋದಲ್ಲಿ ಲಿಂಕ್ ಅಪ್ಲೋಡ್ ಮಾಡಿರ್ತೀನಿ. ಅವಶ್ಯಕವಿದ್ದವರು ಉಪಯೋಗಿಸ್ಕೊಳ್ಳಿ. ಪ್ರಬಂಧ ನಿಮಗೆ 4 ಅಂಕಕ್ಕಿರುತ್ತೆ. ಈ ಪ್ರಬಂಧಗಳನ್ನು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಈ 3 ಹಂತಗಳಲ್ಲಿ ನಿರೂಪಿಸಿ. ಇನ್ನು ಪತ್ರಲೇಖನದ ವಿಚಾರಕ್ಕೆ ಬರೋಣ. ಇದು 4 ಅಂಕಗಳಿಗಿದೆ. ಸರಳವಾಗಿ ಅಂಕ ಗಳಿಸಬಹುದು. ಪತ್ರಲೇಖನದಲ್ಲಿ ವೈಯಕ್ತಿಕ ಪತ್ರ ಹಾಗೂ ಖಾಸಗಿ ಪತ್ರ ಅಥವಾ ಸರ್ಕಾರಿ ಪತ್ರಗಳನ್ನ ಕೇಳಲಾಗ್ತದೆ. ನಾನು ಕೇಳಿದ್ರೆ ವೈಯಕ್ತಿಕ ಪತ್ರಕ್ಕಿಂತ ಖಾಸಗಿ ಅಥವಾ ಸರ್ಕಾರಿ ಪತ್ರವನ್ನೇ ಬರೆಯೋದು ಉತ್ತಮ. ಕಾರಣ ಇಷ್ಟೇ, ಸಮಯ ಉಳಿತಾಯ ಮತ್ತು ಸರಳ ವಿನ್ಯಾಸ. ಈ ಪತ್ರವನ್ನು ಹೇಗೆ ಬರೆಯೋದು ಎಂಬ ನೀಲಿನಕ್ಷೆಯನ್ನು ನೀಡಿರ್ತೀನಿ. ತಾವೆಲ್ಲ ಈಗಾಗಲೇ ಇದನ್ನು ಅಭ್ಯಾಸ ಮಾಡಿರ್ತೀರಿ, ಆದರೂ ಒಮ್ಮೆ ಇದನ್ನು ಗಮನಿಸ್ಕೊಳ್ಳಿ.
ಹೀಗೆ ಭಾಷಾಭ್ಯಾಸ ವಿಭಾಗದಲ್ಲಿ 16 ಅಂಕಗಳನ್ನು ಅತ್ಯಂತ ಸರಳವಾಗಿ ಪಡ್ಕೊಳ್ಬಹುದು. ಮತ್ತೊಮ್ಮೆ ಹೇಳ್ತಿದ್ದೀನಿ, ಪಲ್ಲವ ಪುಸ್ತಕದಲ್ಲಿರ್ತಕ್ಕಂತಹ ವ್ಯಾಕರಣಾಂಶಗಳ ಪ್ರಶ್ನೆಗಳನ್ನು ಹಾಗೂ ಬಹಳ ಮುಖ್ಯವಾಗಿ ಪ್ರತಿ ಪದ್ಯ ಪಾಠವಾದ ಬಳಿಕ ನೀಡಲಾಗಿರ್ತಕ್ಕಂತಹ ಪ್ರಶ್ನೆಗಳನ್ನು ಓದ್ಕೊಳ್ಳಿ. ಪದಗಳ ಅರ್ಥ ಸೂಚನೆಯಲ್ಲೇ ಇಲ್ದಿರುವ ಕಾರಣ ಇದನ್ನು ಓದುವುದು ಬೇಡ. ಅತ್ಯಂತ ಸರಳವಾಗಿ ಅಂಕ ಗಳಿಸಬಹುದಾದ್ರಿಂದ ನೇರವಾಗಿ ಸೂಚನೆಗಳನ್ನ ತಮ್ಮ ಮುಂದಿಟ್ಟಿದ್ದೀನಿ. ಇವೆಲ್ಲ ಅಂಶಗಳನ್ನು ಗಮನಿಸಿಕೊಂಡು ಜಾಣ್ಮೆಯಿಂದ ಪರಾಮರ್ಶನ ಮಾಡಿ ಅಂತ ಹೇಳ್ತಾ, ಪರೀಕ್ಷೆಗೆ ತಾವು ಓದಿರುವ ಪ್ರಶ್ನೆಗಳೇ ಬಂದಿರಲಿ, ತಾವು ಬರೆದ ಉತ್ತರಗಳೇ ಸರಿ ಇರಲಿ, ತಮ್ಮ ಪರೀಕ್ಷೆಯನ್ನು ಚಂದವಾಗಿ ಬರೆಯುವಂತಾಗಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಿ ರೂಪಿತವಾಗಲಿ ಎಂದು ಆಶಿಸ್ತಾ ನಿರ್ಗಮಿಸ್ತಾ ಇದ್ದೇನೆ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.